ಏನು ಬಂದಿರ್ತಾರೆ ಅವನಿಗೆ ಹೊಡೆದು ಕಾರಲ್ಲಿ ಕರ್ಕೊಂಡೋಗಿ ಆ ನಂತರ ಒಂದು ಜಾಗದಲ್ಲಿ ಬಿಟ್ಟಿರ್ತಾರೆ. ಈ ಒಂದು ಪ್ರಕರಣ ಅತಿ ಗಂಭೀರವಾಗಿ ನಾವು ಪರಿಗಣಿಸಿರ್ತೀವಿ. ಮತ್ತು ಕಂಪ್ಲೇನೆಂಟ್ ಯಾರಿರ್ತಾರೆ, ಒಂದು ಹುಡುಗ, ಇಪ್ಪತ್ತೆರಡು ವರ್ಷದ ಹುಡುಗ ಪ್ರೇಮ್ ಅಂತ ಇರ್ತಾನೆ. ಅವನಿಂದ ನಾವು ಕಂಪ್ಲೇಂಟ್ನ ಪಡ್ಕೊಂಡು ಇವನು ಹೊಡೆದಿದ್ದಕ್ಕೆ ಈ ಪಬ್ಲಿಕ್ಕಲ್ಲಿ ಹೊಡೆದಿರ್ತಾನೆ, ಅದು ಜನರಲ್ಲಿ ಭಯಭೀತಿ ಮೂಡಿಸಿರೋದ್ರಿಂದ ಇವನಿಂದ ಕಂಪ್ಲೇಂಟ್ ತೊಗೊಂಡು ನಾವು ಅಟೆಂಪ್ಟ್ ಟು ಮರ್ಡರ್ ಸೆಕ್ಷನ್ನ ಅವನ ಮೇಲೆ ಯಾರು ಅಕ್ಯೂಸ್ಡ್ ಇದ್ದಾರೆ ಅವ್ರ ಮೇಲೆ ಹಾಕಿರ್ತೀವಿ. ಅಟೆಂಪ್ಟ್ ಟು ಮರ್ಡರ್ ಜೊತೆ ಬೇರೆ ಸೆಕ್ಷನ್ಸ್ ಕೂಡ ಹಾಕಿ ಈಗಾಗಲೇ ಮೂರು ಜನ ಆರೋಪಿತರು, ಎ ಒನ್ ಆದ ಹರ್ಷವರ್ಧನ್ ತಂದೆ ಪ್ರಕಾಶ್ ಕಾಳೆ, ಮತ್ತು ಸುಮಿತ್ ಜೇವರ್ಗಿ, ಮತ್ತು ಕೊಟ್ರೇಶ್, ಈ ಮೂರು ಜನ ಆರೋಪಿಗಳು ಯಾರು ನಿಮಗೆ ವಿಡಿಯೋಲಿ ಕಾಣಿಸ್ತಾರೆ ಅವ್ರಿಗೆ ಎಲ್ಲನೂ ನಾವು arrest ಮಾಡಿ ಜೆ ಸಿಗೆ ಅಂದರೆ ಜುಡಿಷಿಯಲ್ ಕಸ್ಟಡಿಗೆ ಈ ಸಮಯದಲ್ಲಿ ಕಳಿಸಿರ್ತೀವಿ. ಮತ್ತು ಈ ಕೃತ್ಯದಲ್ಲಿ ಅವರು ಬಳಸಿರೋ ಕಾರ್ ಯಾವುದು, ಮಹೀಂದ್ರಾ ತಾರ್ ಕೆಂಪು ಕಲರ್ ಗಾಡಿ ಇರುತ್ತೆ, ಅದನ್ನು ಕೂಡ ನಾವು ಈಗಾಗಲೇ ದಸ್ತಗಿರಿ ಮಾಡಿ ನಾವು ಅದನ್ನು ಸೀಸ್ ಮಾಡಿ ಇಟ್ಕೊಂಡಿರ್ತೀವಿ. ಯಾವುದೇ ಕಾರಣಕ್ಕೂ ಯಾರೇ ಈ ರೀತಿ ಮಾಡಿದರೆ ಪೊಲೀಸ್ ಇಲಾಖೆ ಅವ್ರಿಗೆ ಸುಮ್ಮನೆ ಬಿಡೋಂಗಿಲ್ಲ ಅಂತ ಹೇಳಿ ನಾನು ಭಾಳ ಟಫ್ ಸಂದೇಶ ಕೊಡಲಿಕ್ಕೆ ಬಯಸ್ತೀನಿ. ಯಾಕೆ ಅಂತ ಹೇಳಿದರೆ ಎಷ್ಟೇ ಪ್ರಭಾವ ಆಗಿರಲಿ ಅವ್ರಿಗೆ ನಾವು arrest ಮಾಡಿ ಜೈಲಿಗೆ ಅಟ್ಟುವಂಥ ಕೆಲಸ ನಾವು ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.